ಈಚಘಟ್ಟದಲ್ಲಿ ಗ್ರಾಮ ಘಟಕದ ಶಾಖೆ ಉದ್ಘಾಟನೆ. ಮೂಲ ಸಿದ್ಧಾಂತಗಳ ಯಜಮಾನಿಕೆ ಅಡಿಯಲ್ಲಿ ಈಚಘಟ್ಟ ಗ್ರಾಮ ಶಾಖೆ ಉದ್ಘಾಟನೆ ಮಾಡಿ ರಾಜ್ಯಾಧ್ಯಕ್ಷರಾದ ಎಚ್ ಆರ್ ಬಸವರಾಜಪ್ಪನವರು ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳಿಗೆ ಈ ಬಾರಿ ಬಜೆಟ್ನಲ್ಲಿ ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಭದ್ರಾ ಮೇಲ್ದಂಡೆ ಯೋಜನೆಗೆ ಎತ್ತಿಡಲೇಬೇಕೆಂದು ಆಗ್ರಹಿಸಿದ್ದಾರೆ. ರಾಜ್ಯ ಸರ್ಕಾರದ ಏಳನೇ ಗ್ಯಾರಂಟಿಯಾಗಿ ನೀರು, ಎಂಟನೇ ಗ್ಯಾರಂಟಿಯಾಗಿ ವಿದ್ಯುತ್ ಶಕ್ತಿ, ಒಂಬತ್ತನೇ ಗ್ಯಾರಂಟಿಯಾಗಿ ರೈತರು ಬೆಳೆದ ಬೆಳೆಗೆ ಉತ್ತಮ ಬೆಲೆ ನಿಗದಿ ಮಾಡಿ ನಾವೇ ಸರ್ಕಾರಕ್ಕೆ ಸಾಲ ಕೊಡುತ್ತೇವೆ ಎಂದರು. ಗೌರವಾಧ್ಯಕ್ಷ ಕುರುವ ಗಣೇಶ್ ಮಾತನಾಡಿ, ಒನಕೆ ಓಬವ್ವನ ಹಾಡು ಕೋಟೆಯ ಈಚಘಟ್ಟ ಗ್ರಾಮದ ಮಹಿಳೆಯರು ರೈತ ಸಂಘಕ್ಕೆ ಹೆಚ್ಚಾಗಿ ಸೇರ್ಪಡೆಯಾಗುತ್ತೀರಾ, ಅನ್ಯಾಯದ ವಿರುದ್ಧ ಸಿಡಿದೇಳಬೇಕು ಎಂದು ತಿಳಿಸಿದರು. ರಾಜ್ಯ ಮುಖಂಡರಾದ ತರೀಕೆರೆ ಮಹೇಶ್, ಹೊನ್ನೂರು ಮುನಿಯಪ್ಪ, ಚಿಕ್ಕ ಅಬ್ಬಿಗೆರೆ ನಾಗರಾಜ್, ಜಿಲ್ಲಾಧ್ಯಕ್ಷರಾದ ಡಿಎಸ್ ಹಳ್ಳಿ ಮಲ್ಲಿಕಾರ್ಜುನ್ ಮುಂತಾದವರಿದ್ದರು. ನಿರೂಪಣೆಯನ್ನ ಪರಮೇಶ್ವರಪ್ಪ ಮೂಲಿಮನಿ ವಕೀಲರು ನೆರವೇರಿಸಿದರು. ಸಭೆಯ ಅಧ್ಯಕ್ಷತೆಯನ್ನ ಪ್ರಸನ್ನ ವಕೀಲರು ವಹಿಸಿದ್ದರು. ಈಚಘಟ್ಟ ಗ್ರಾಮದ ಅಧ್ಯಕ್ಷರಾಗಿ ಮಹಾರುದ್ರಪ್ಪ ಎಲ್ಆರ್, ಗೌರವಾಧ್ಯಕ್ಷರಾಗಿ ವೀರಭದ್ರಪ್ಪ, ಪ್ರಧಾನ ಕಾರ್ಯದರ್ಶಿ ಮಲ್ಲೇಶಪ್ಪ, ಕಾರ್ಯಾಧ್ಯಕ್ಷರಾಗಿ ಡಿ ಮಹಾರುದ್ರಪ್ಪ, ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಸ್ವಾಮಿ, ಮಹಿಳಾ ಅಧ್ಯಕ್ಷರಾಗಿ ರತ್ನಮ್ಮ, ಕಾರ್ಯದರ್ಶಿ ಕರಿಯಮ್ಮ ಆಯ್ಕೆಯಾದರು. ವರದಿ ನಾಗರಾಜ ಹದಡಿ, ಹೊಳಲ್ಕೆರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಅರ್ಧ ಜಲ ರಕ್ಷಣೆ ಆಗುತ್ತೆ ಅಂತಕ್ಕಂಥ ಒಂದು ಯೋಜನೆ. ಇದಿನ್ನೂ ತುಂಗಾದಿಂದ ಭದ್ರಕ್ಕೆ ಬಂದಿಲ್ಲ. ಹದಿನೇಳು ಪಾಯಿಂಟ್ ನಾಲ್ಕು ಟಿ ಎಮ್ ಸಿ ಅಲ್ಲಿಂದ ಬರಬೇಕು, ಹದಿನೇಳುವರೆ ಟಿ ಎಮ್ ಸಿ. ಹನ್ನೆರಡು ಪಾಯಿಂಟ್ ನಾಲ್ಕು ಭದ್ರಾ ಅಣೆಕಟ್ಟೆಯಿಂದ ಕೊಡಬೇಕು, ಹನ್ನೆರಡು ಪಾಯಿಂಟ್ ನಾಲ್ಕು. ಈಗ ಸದ್ಯಕ್ಕೆ ಹನ್ನೆರಡು ಪಾಯಿಂಟ್ ನಾಲ್ಕರಲ್ಲೇ ಈಗ ಅಷ್ಟೋ ಇಷ್ಟೋ ನೀರು ಕೊಡ್ತಾ ಇರೋದು. ಅದು ನೀರನ್ನು ಯಾವಾಗ ಕೊಡಬೇಕು? ಮಳೆಗಾಲದಾಗೆ ಪ್ರಾಜೆಕ್ಟ್ ಆಗಿರತಕ್ಕಂಥದ್ದು ಜೂನ್ ಹದಿನೈದರಿಂದ ಹಿಡಿದು ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಹದಿನೈದರ ತನಕ ನಾವು ಇದರಿಂದ ಭದ್ರಾ ಅಣೆಕಟ್ಟೆಯಿಂದ ನೀರು ಕೊಡಬೇಕು. ಮತ್ತು ತುಂಗಾದಿಂದ ಮತ್ತು ಲಿಫ್ಟ್ ಮಾಡಿ ಅದನ್ನೂ ನೀರು ಕೊಡಬೇಕು. ಇವ್ರಿಗೆ ಈ ರೀತಿ ಕೊಟ್ಟರೆ, ಈ ಕೊಡ್ತಕ್ಕಂಥ ಮೂರು ಸಾವಿರ ಎರಡು ಸಾವಿರ ಈ ರೀತಿ ಕೊಟ್ಟರೆ ಇನ್ನೂ ಇಪ್ಪತ್ತೆರಡು ಸಾವಿರ ಹೋಗಿ ಇನ್ನು ಐದಾರು ವರ್ಷಕ್ಕೆ ಮತ್ತು ಮೂವತ್ತು ಸಾವಿರಕ್ಕೆ ಹೋಗಿರ್ತದೆ ಯಾವುದು ಪ್ರಾಜೆಕ್ಟ್ ಕಾಸ್ಟ್. ಇನ್ನೂ ಹತ್ತು ವರ್ಷ ಆದರೂ ಆಗಲ್ಲ. ಕೇಂದ್ರ ಸರ್ಕಾರ ರಾಷ್ಟ್ರೀಯ ಯೋಜನೆ ಅಂತ ಹೇಳಿ ಘೋಷಣೆ ಮಾಡಿದರು. ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿ ವರ್ಷ ವರ್ಷ ಐದು ಸಾವಿರ ಐದು ಸಾವಿರ ಕೋಟಿ ಕೊಟ್ಟಿದ್ರೆ, ಕರ್ನಾಟಕ ಸರ್ಕಾರದಲ್ಲಿ ಒಂದು ಎರಡು ಸಾವಿರ ಮೂರು ಸಾವಿರ ಎರಡು ಸಾವಿರ ಮೂರು ಸಾವಿರ ಕೊಟ್ಟಿದ್ರೆ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಮುಗಿದೇ ಹೋಗಿರೋದು. ಭೂ ಸ್ವಾಧೀನ ಅಡ್ಡಿ ಬಂತು ಅಲ್ಲಲ್ಲೇ. ಆ ಭೂ ಸ್ವಾಧೀನದ ಬಗ್ಗೆಯೂ ಕೂಡ ಗುರುಗಳು ಡಿ ಕೆ ಶಿವಕುಮಾರ್ಗೆ ಹೇಳಿ, ಆಮೇಲೆ ಇವರು ಸುರೇ ಅಲ್ಲಿ ಶಾಸಕರಿಗೆ ಹೇಳಿ ಶ್ರೀನಿವಾಸ್ಗೆ ಅದನ್ನು ಸಮಸ್ಯೆ ಬಗೆಹರಿಸಿದ್ರು. ಯಾವುದು ಅಜ್ಜಂಪುರದ ಹತ್ರ ತರೀಕೆರೆ ತಾಲೂಕಿನಾಗೆ ಅಬ್ಬಿನಹೊಳಲು ಅಲ್ಲಿ ಎಷ್ಟೇ ಚಳುವಳಿ ಮಾಡಿದ್ರೂ ಕೂಡ ಒತ್ತಡನೂ ಒಂದು ಕಡೆ ಬೇಕಾಗತ್ತೆ. ಒಂದು ಕಡೆ ಒತ್ತಡನೂ ಕೂಡ ಮಂತ್ರಿಗಳನ್ನ ಕರೆಸಿ, ಕೇಂದ್ರದ ಶಾ ಇವ್ರನ್ನ ಪಾರ್ಲಿಮೆಂಟ್ ಸದಸ್ಯರನ್ನ ಕರೆಸಿ, ಕೇಂದ್ರ ಮಂತ್ರಿಗಳನ್ನ ಕರೆಸಿ ಮಾತಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ನಾವು ಕೂಡ ನಿನ್ನೆನೂ ಕೂಡ ಕನಿಷ್ಠ ಮೂರು ಸಾವಿರ ಕೋಟಿ ನೀವು ಈ ಬಜೆಟ್ನಲ್ಲಿ ಇಡಲೇಬೇಕು ಅಂತಕ್ಕಂಥ ಒತ್ತಾಯನ ಕೂಡ ನಾನು ಕೂಡ ನಿನ್ನೆ ಮಾಡಿದ್ದೀನಿ. ಇಲ್ಲಿ ಮುಖ್ಯಮಂತ್ರಿಗಳ ಸಂಗಡನ ಅವ್ರು ಅದೇನೋ ಗ್ಯಾರಂಟಿ ಯೋಜನೆಗಳಿಗೆ ಕೊಟ್ಕೊಂಡು ಅವ್ರು ಹುಲಿ ಮೇಲೆ ಸವಾರಿ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಅದೇನಾಗಿದೆ ಅಂದರೆ ನಿಲ್ಸಂಗಿಲ್ಲ, ಬಿಡಂಗಿಲ್ಲ. ಹುಲಿ ಸವಾರಿ ಮಾಡಬೇಕು, ಇಳಿದ್ರೆ ಹುಲಿ ತಿಂತತೆ. ಆ ಪರಿಸ್ಥಿತಿ ಬಂದ ಸರ್ಕಾರ ಕೂತಿದೆ. ಯಾವ ಯೋಜನೆಗೂ ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಾರ ಅವರು. ಅವ್ರು ಬಿಟ್ಟರು ವಿರೋಧ ಪಕ್ಷದವರು ಬಿಡಂಗಿಲ್ಲ. ವಿರೋಧ ಪಕ್ಷದವರು ಹಾಂ ನೀವು ಹೇಳಿದ್ರೆಲ್ಲ ಬಿಟ್ಟಿದ್ದೀರಿ, ಹೇಳಿದ್ರೆಲ್ಲ ಬಿಟ್ಟಿದ್ದೀರಿ ಅಂತ ಹೇಳಿ.